Memory card ಇಂದ ಹೇಗೆ data recovery ಮಾಡೋದು ಅನ್ನೋದನ್ನ ನಿಮಗೆ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೇನೆ. ಯಾಕೆಂದ್ರೆ ಸಮಟೈಮ್ಸ್ ಮೆಮೊರಿ ಕಾರ್ಡ್ಗಳು ಏನಾಗುತ್ತೆ ಅಂದ್ರೆ ಕರಪ್ಟ್ ಆಗುತ್ತೆ ಅಥವಾ ಡಿಲೀಟ್ ಆಗುತ್ತೆ ಅಥವಾ ಡಿಟೆಕ್ಟೇ ಆಗ್ತಾ ಇರಲ್ಲ, ಫುಲ್ ಕರಪ್ಟ್ ಆಗಿರುತ್ತೆ. ಅಂತ ಟೈಮಲ್ಲಿ ನಾವು ಹೇಗೆ ಇಂಪಾರ್ಟೆಂಟ್ ಡೇಟಾಗಳನ್ನ, ಅಂದ್ರೆ ನಾವು ಫೋಟೋಸ್ ಆಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು, ಫೈಲ್ಸ್ ಆಗಿರ್ಬೋದು, ಅದನ್ನೆಲ್ಲ ಹೇಗೆ ನಾವು ರಿಕವರಿ ಮಾಡೋದು ಅನ್ನೋದನ್ನ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಬನ್ನಿ ನೋಡೋಣ ನಾವು ಹೇಗೆ ಅದನ್ನ ಓಪನ್ ಮಾಡೋದು ಅಂತ ಹೇಳಿ. ನೋಡಿ, ಇಲ್ಲಿ ನಾನು ರಿಮೂವ್ ಡಿಸ್ಕ್ ಎಚ್ ಅಂತ ಇದೆಯಲ್ಲ, ಇದು ಬಂದ್ಬಿಟ್ಟು ನಾನು ಹಾಕಿರೋ 64 GB memory card ಇದು. ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ನಿಮಗೆ ಡಿಸ್ಕ್ ಫಾರ್ಮೆಟ್ ಕೇಳುತ್ತೆ. You need to format the disk in drive H before you can use it ಅಂತ ತೋರಿಸುತ್ತೆ. ಯಾಕೆಂದ್ರೆ ಇದನ್ನ ಫಾರ್ಮೆಟ್ ಕೊಟ್ಬಿಟ್ರೆ ಕಂಪ್ಲೀಟ್ ಆಗಿ ನಿಮ್ಗೆ ಈ ಮೆಮೊರಿ ಕಾರ್ಡ್ ಫಾರ್ಮೆಟ್ ಆಗೋಗುತ್ತೆ. ಇದರಲ್ಲಿರೋ ಡೇಟಾಗಳನ್ನ ನಾವು ರಿಕವರಿ ಮಾಡ್ಬೇಕಾಗತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರೊಸೆಸ್. ಯಾಕಂದ್ರೆ ತುಂಬಾ ಜನ ಸ್ಟ್ರಗಲ್ ಆಗ್ತಾ ಇರೋದು data recovery. ತುಂಬಾ ಫೈಲ್ಗಳು ಮಿಸ್ ಆಗುತ್ತೆ, ಫೋಟೋಗಳು ಮಿಸ್ ಆಗುತ್ತೆ, ಇಂಪಾರ್ಟೆಂಟ್ ವಿಡಿಯೋಗಳು ಮಿಸ್ ಆಗುತ್ತೆ. ಆ ಟೈಮಲ್ಲಿ ತುಂಬಾ ಅಮೌಂಟ್ಗಳನ್ನ ಕೊಟ್ಬಿಟ್ಟು data ರಿಕವರಿನ ಅವ್ರು ಮಾಡ್ಕೋಬೇಕಾಗುತ್ತೆ. ಈ ಒಂದು ಮೆಥಡ್ ಇಂದ ನೀವು ಈಸಿಯಾಗಿ data ರಿಕವರಿನ ನೀವು ಮಾಡ್ಕೋಬಹುದು, ಒಂದ್ ರೂಪಾಯಿನೂ ನೀವು ಖರ್ಚು ಮಾಡ್ದೇನೆ. ಬನ್ನಿ ನೋಡೋಣ ಹೇಗೆ ಅಂತ ಹೇಳಿ. ನೋಡಿ, ನಾನು ಇದೆಲ್ಲ ಕ್ಲೋಸ್ ಮಾಡ್ತಿದ್ದೇನೆ. ಈ ಡ್ರೈವ್ ನೇಮ್ ಬಂದ್ಬಿಟ್ಟು ಎಚ್, ರಿಮೂವಬಲ್ ಡಿಸ್ಕ್ ಎಚ್ ಅಂತ ಇದ್ದಾರೆ. ಇದನ್ನ ನೀವು ನೋಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾವು ಒಂದು ಸಾಫ್ಟ್ವೇರ್ ರನ್ ಮಾಡಿದ್ದೇನೆ. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಡ್ರೈವ್ 6 ಫಿಕ್ಸ್ಡ್ USB 3.0 USB ಅಂತ ಇದೆಯಲ್ಲ, ಇದನ್ನ ನೀವು ಕ್ಲಿಕ್ ಮಾಡ್ಬೇಕಾಗತ್ತೆ. ಇಲ್ಲಿದೆ ನೋಡಿ. ನೋಡಿ, ಇಲ್ಲಿ ನೋ ನೇಮ್ ಅಂತ ಇದೆಯಲ್ಲ, ಎಚ್ ಡ್ರೈವ್, ಇದು ಬಂದ್ಬಿಟ್ಟು EX ಪ್ಯಾಟಲ್ ಇದೆ, 52 58 GB ಇದೆ ಇದರಲ್ಲಿ. ಇದನ್ನ ನಾವು ರಿಕವರಿ ಮಾಡ್ಬೇಕಾಗತ್ತೆ. ನೋಡಿ, ಈ ತರ ರಿಕವರಿ ಮಾಡಿದಾಗ, ರಿಕವರಿನ ಇದನ್ನ ಸೆಲೆಕ್ಟ್ ಮಾಡಿದಾಗ, ಈ ಡ್ರೈವ್ ನ ಸೆಲೆಕ್ಟ್ ಮಾಡಿದಾಗ ನಿಮ್ಗೆ ಈ ತರ ಬರುತ್ತೆ. ನಿಮ್ಗೆ ನೋಡಿ, ಇಲ್ಲಿ EX ಪ್ಯಾಟ್ ಫೈಲ್ ಅಂತ ಹೇಳಿ ರೆಡ್ ಅಲ್ಲಿ ತೋರಿಸ್ತಾ ಇರುತ್ತೆ, ಇದು ಕರಪ್ಟ್ ಆಗಿರೋ ಫೈಲ್ಸ್ ಅಂತ ಹೇಳಿ. ಇಲ್ಲಿ ನೀವು ರಿಕವರಿ ಆಪ್ಷನ್ ಅಂತ ನೀವು ಇಲ್ಲಿ ಕೊಡ್ಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಇದನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡು ಎಚ್ ಡ್ರೈವ್ ತಾನೇ ಪ್ರಾಬ್ಲಮ್ ಇರೋದು ನಮ್ದು. ಎಚ್ ಡ್ರೈವ್ ನೋಡಿ, ಈ H drive 68 GB memory card ಇದು, HP memory card. ನೋಡಿ, ಇಲ್ಲಿ ನಿಮ್ಗೆ ನಾನು ಓಪನ್ ಮಾಡಿದಾಗ ನಿಮ್ಗೆ ಇಲ್ಲಿ ಈ ತರ ಬರುತ್ತೆ. ನಿಮ್ಗೆ ಇಲ್ಲಿ ನೋ ನೇಮ್ ಎಚ್ ಅಂತ ಸೇಮ್ ಡ್ರೈವ್ ಅನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡ್ಕೊಂಡು ನೀವು ರಿಕವರಿ ಅಂತ ನೀವು ಇಲ್ಲಿ ಕೊಡ್ಬೇಕಾಗತ್ತೆ ಸ್ನೇಹಿತರೆ. ರಿಕವರಿ ಅಂತ ಕೊಟ್ಟಾಗ ನೀವು ಇಲ್ಲಿ ನಿಮ್ಗೆ ನೋಡಿ, ಇಲ್ಲಿ ಬಂದು ನಿಮ್ಗೆ ರಿಕವರಿ ಲಾಸ್ಟ್ data ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಬೇಕಾಗತ್ತೆ.
ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಇಲ್ಲಿ ತೋರಿಸ್ತಾ ಇರುತ್ತೆ ನೋಡಿ. ನಿಮ್ಗೆ ಇಲ್ಲಿ ಏನ್ ನಿಮ್ಗೆ ಮಾರ್ಕ್ ಇದೆ, ಈ ಮಾರ್ಕ್ ಕಂಪ್ಲೀಟ್ ಆಗಿ ನೀವು ಇಲ್ಲಿವರೆಗೆ ಬರ್ಬೇಕಾಗತ್ತೆ. ಅದು ಟೋಟಲಿ 100% ಕಂಪ್ಲೀಟ್ ಆಗ್ಬೇಕಾಗತ್ತೆ. ಇದು ಸ್ಲೋ ಆಗಿ ಆಗತ್ತೆ ಪ್ರೊಸೆಸಿಂಗು, ತುಂಬಾ ಟೈಮ್ ತಗೊಳತ್ತೆ, ನಾವು ಪೇಷನ್ಸ್ ಇಂದ ಕಾಯ್ಬೇಕಾಗತ್ತೆ ಇದು. ನೋಡಿ, ನಿಮ್ಗೆ ಕಂಪ್ಲೀಟ್ ಆಗಿ ನಿಮ್ಗೆ ರಿಕವರಿ ಆದ್ಮೇಲೆ ನಿಮ್ಗೆ ಈ ತರ ಫೈಲ್ಸ್ ಓಪನ್ ಆಗುತ್ತೆ, ರಿಕವರ್ಡ್ ಫೈಲ್ ಸಿಸ್ಟಮ್ ಅಂತ ಹೇಳಿ. ಇಲ್ಲಿ ನೀವು ರಿಕವರ್ಡ್ ಫೈಲ್ ಸಿಸ್ಟಮ್ ಅಲ್ಲಿ ಇದ್ರ ಮೇಲೆ ನಿಮ್ಗೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲೊಂದು ಸಿಂಬಲ್ಸ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಈ ತರ ಒಂದು ಫೈಲ್ಸ್ ನಿಮ್ಗೆ ಓಪನ್ ಆಗುತ್ತೆ. ಇದ್ರ ಮೇಲೆ ಹಾಗೆ ನೀವು ಕ್ಲಿಕ್ ಮಾಡ್ಬೇಕಾಗತ್ತೆ. ಕ್ಲಿಕ್ ಮಾಡ್ಬಿಟ್ರೆ ನಿಮ್ಗೆ ನೋಡಿ ಇಲ್ಲೆಲ್ಲ ತೋರಿಸುತ್ತೆ ನಿಮ್ಗೆ data ಇರೋದು ನೋಡಿ, ಎಲ್ಲ data recovery ಆಗಿದೆ ನಿಮ್ಗೆ ನೋಡಿ, ಕಂಪ್ಲೀಟ್ ಆಗಿ data recovery ಆಗಿದೆ. ನಾವು ಏನೇನು ಮಿಸ್ ಮಾಡ್ಕೊಂಡಿದ್ವಿ ಎಲ್ಲ data ಈಸಿಯಾಗಿ ನಾವು ರಿಕವರಿ ಮಾಡ್ಕೋಬಹುದು ಈ ತರವಾಗಿ ನೋಡಿ, ಎಲ್ಲ data recovery ಆಗಿದೆ ನೋಡಿ. ನೋಡಿ, ಇದನ್ನ ನೀವು ಫೈಲ್ ನ ಮೂವ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ನೀವು ಯಾವ್ದಾದ್ರು ಒಂದು ಫೈಲ್ಸ್ ಮೇಲೆ ಕ್ಲಿಕ್ ಮಾಡಿ ರಿಕವರಿ ಫೈಲ್ ಅಂತ ಹೇಳಿ, ಅಥವಾ ಇದ್ರ ಮೇಲೆ ಇದು ಇಲ್ಲಿ ಕ್ಲಿಕ್ ಮಾಡ್ಬಿಟ್ಟು ನೀವು ರೈಟ್ ಕ್ಲಿಕ್ ಮಾಡ್ಬಿಟ್ಟು ಸೇವ್ this object ಅಂತ ನೀವು ಕೊಟ್ರೆ ಇಲ್ಲಿ ನಿಮ್ಗೆ ಫೈಲ್ ತೋರಿಸುತ್ತೆ ಎಲ್ಲಿ ನಾವು ಸೇವ್ ಮಾಡ್ಬೇಕು ಅಂತೇಳಿ. ಈ ತರ ಸೇವ್ ಮಾಡ್ಕೊಂಡು ನೀವು data recovery ನೀವು ಮಾಡ್ಕೋಬಹುದು ಸ್ನೇಹಿತರೆ. ನೋಡಿ, ನಾವು ಸೇವ್ ಮಾಡಿರೋ ಲೊಕೇಶನ್ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ನಾವು ಸೇವ್ ಮಾಡಿರೋ ಡೇಟಾಸ್ ಎಲ್ಲ ಇಲ್ಲಿ ಬಂದಿದೆ ನೋಡಿ. ನಾನು HP memory card backup ಅಂತ ಹೇಳಿ ನಾನು ಲೊಕೇಶನ್ ಹಾಕಿದ್ದೆ. ಈ ಲೊಕೇಶನ್ ನೀವು data ಬ್ಯಾಕಪ್ ಬಂದಿದೆ ನೋಡಿ. ಕಂಪ್ಲೀಟ್ ಆಗಿ ನಾನು ಏನ್ ಫೈಲ್ಸ್ ತೋರಿಸಿದ್ನಲ್ಲ ನಿಮ್ಗೆ, ಅದೆಲ್ಲ ಫೈಲ್ಸ್ಗಳು ಇದರಲ್ಲಿದೆ ನೋಡಿ. ಈ ತರವಾಗಿ ನಾವು data ರಿಕವರ್ನ ನಾವು ಮಾಡ್ಕೋಬಹುದು ಸ್ನೇಹಿತರೆ. ನೋಡಿ, ಕಂಪ್ಲೀಟ್ ಆಗಿ data recovery ಆಗಿದೆ. Thank you for watching this video. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮತ್ತೆ ಮುಂದಿನ ವಿಡಿಯೋ ಮತ್ತೆ ನಿಮ್ಗೆ ಸಿಗ್ತೇನೆ. Thank you for watching.